ನಮಸ್ಕಾರ, ನಿಮ್ಮೆಲ್ಲರಿಗೂ ಪರ್ಯಟನಾ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಹಾಸ್ಯಕ್ಕೆ ಆಗಲಿ, ತತ್ವಜ್ಞಾನಕ್ಕೆ ಆಗಲಿ, ಧರ್ಮಕ್ಕೆ ಆಗಲಿ ಸೋಲದಂಥ ಮನಸ್ಸು ಮನಸ್ಸೇ ಅಲ್ಲ. ಯಾವ ನಗೋದಿಲ್ವೋ ಅವನೇನನ್ನು ಸಾಧಿಸೋದಾಗೋದಿಲ್ಲ. ಯಾವನು ಧರ್ಮದ ದಾರಿಯಲ್ಲಿಲ್ವೋ ಅವನಿಗೆ ಒಳ್ಳೆಯದಾಗೋದಿಲ್ಲ. ಯಾವನೊಂದು ತತ್ವ ಕಂಟುಕೊಳ್ಳೋದಿಲ್ವೋ ಆ ವ್ಯಕ್ತಿಯನ್ನು ನಾವು ಎಡಬಿಡಂಗಿ ಅಂತ ಕರಿತೀವಿ. ಅವನು ಯಾವ ಅಭಿಪ್ರಾಯಕ್ಕೂ ತಲೆಬಾಗೋದಿಲ್ಲ, ಯಾವ ಅಭಿಪ್ರಾಯ ತಂದೆ ಆದಂಥ ಲೋಕದಲ್ಲಿರ್ತಾನೆ. ಅವನಿಗೆ ಸ್ನೇಹಿತರು ಸಹವಾಸ ಕಡಿಮೆ ಆಗ್ತದೆ. ಮನಸ್ಸು ಮುಖ್ಯವಾಗಿರ್ತಕ್ಕಂಥದ್ದು. ಕೆಲವರು ನನಗೆ ಮನಸ್ಸಿಲ್ಲ, ನನಗೆ ಮನಸ್ಸಾಗೋದಿಲ್ಲ, ಅಲ್ಲಿ ಮನ ಅದು ನಾನು ಕ ಆ ಕಡೆ ಮನಸ್ಸೇ ಹೋಗೋದಿಲ್ಲ ಅಂತಾರೆ. ಹೋಗಲಾರ್ದಂಥ ಮನಸ್ಸನ್ನು ಎಳ್ಕೊಂಡು ಹೋಗೋದೇ ತತ್ವಜ್ಞಾನದ ಗುರಿ. ಮನಸ್ಸೈಕ ಏವ ಕೇವಲಂ ಕಾರಣ ಬಂಧ ಮೋಕ್ಷಯೋ. ಬಂಧನಕ್ಕೂ ಮೋಕ್ಷಕ್ಕೂ ಮನಸ್ಸೇ ಕಾರಣ. ಇನ್ನೊಂದು ಆಶ್ಚರ್ಯ ಕನಿಸ, ಅದು ಸೈಕಾಲಜಿ ಅಂತ ನಾವೇನು ಕರಿತೀವಿ, ಮಾನಸಶಾಸ್ತ್ರ. ನಾವು ಮನಸ್ಸಿನಲ್ಲಿ ನಿಜವಾಗಿ ಏನು ಯೋಚನೆ ಮಾಡ್ತೀವೋ ಅದು ಆಗ್ತದೆ. ದೇವತೆಗಳ ಈ ಸಿನಿಮಾದಲ್ಲಿ, ನಾಟಕದಲ್ಲಿ ನಮಗೆ ಢಣ್ ಅಂತ ತೋರಿಸ್ತಾರೆ, ಅದು ಕೇವಲ ಕೈ ಸಾಂಕೇತಿಕ ಮಾತ್ರ. ಆದರೆ ನೀನು ಮನಸ್ಸಿನಲ್ಲಿ ಏನನ್ನು ಯೋಚನೆ ಮಾಡ್ತೀಯೋ ಅದರಂತೆ ನಿನ್ನ ವರ್ತನೆ ಇರ್ತದೆ. Face is the index of mind ಅಂತ ಹೇಳ್ತಾರೆ. ಮುಖದಲ್ಲಿ ಅವನ ಮನಸ್ಸು ಗೊತ್ತಾಗ್ತದೆ, ನಾವು ಅವನಿಗಿಷ್ಟ ಇದೆಯೋ ಇಲ್ವೋ ಅಂತ. ಮನಸ್ಸು ಬಹಳ ಮುಖ್ಯ. ದಾನಕ್ಕೆ ಮನಸ್ಸು ಬಹಳ ಮುಖ್ಯ. ದಾನ ಕೊಡೋದು, ದಾನ ಕೊಡಬೇಕಾದ್ರೆ ಮನಸ್ಸಿನಿಂದ ಕೊಡಬೇಕು. ಯಾರೋ ಭಿಕ್ಷುಕ ಮುಂದೆ ಬಂದು ನಿಂತು ಕೊಡು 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 ಅಂತ ನೀವಾಗಿ ಕೊಟ್ಟರೆ ಅವನ ಮುಖದಲ್ಲೇ ನೀವು ದಾನ ಕೊಡೋ ಮನಸ್ಸಿದೆ ಅಂತ ಭಿಕ್ಷುಕ ಊಹಿಸ್ತಾನೆ. ಅವ್ನು ತುಂಬ ಕಿರಿಕಿರಿ ಮಾಡಿದಾನೆ, ಎಲ್ಲೆಲ್ಲ ಹುಡುಕೆ ತಡಿಯ ಸಾಯಪ್ಪ ಅಂತ ಒಗಿತೀವಿ, ಅದು ದಾನ ಅಲ್ಲ ಅಂತ. ಆಗ ಒಗಿಬಾರ್ದು. ಒಬ್ಬ ಮಹಾಜಿಪುಣ ಇದ್ದ, ಅವನು ಯಾರ್ಯಾರ್ದೋ ಜೊತೆ ಸೇರ್ಕೊಂಡು ಅವ್ರವ್ರ ಸಾಮಾನು ಬೇಕಾದಷ್ಟು ಆಸ್ತಿ ಹಣ ಇದ್ದರೂ ಕೂಡ ಆ ವ್ಯಕ್ತಿ ಯಾರೋ ಧರ್ಮಾರ್ಥ ಒಂದು ವ್ಯಾನ್ನಲ್ಲಿ ಯಾತ್ರೆಗೆ ಹೋದ. ಯಾರಿಗೂ ಏನನ್ನೂ ಕೊಡಲಿಲ್ಲ. ಆ ವ್ಯಕ್ತಿ ಸ್ನಾನ ಮಾಡ್ತಿರ್ಬೇಕಾದ್ರೆ ನೀರಿಗೆ ಹರ್ಕೊಂಡು ಹೋಗೋದಕ್ಕೆ ಹತ್ತಿಬಿಟ್ಟ ಪ್ರವಾಹಕ್ಕೆ. ಹೋ ಹೋದ ಹೋದ ಹೋದ, ಅಯ್ಯೋ ಪಾಪ ಭಾಳ ಒಳ್ಳೆ ವ್ಯಕ್ತಿ ಹೋದ, ನಮ್ಮ ಜೊತೆಗೆಲ್ಲ ಇದ್ದ, ಅಯ್ಯೋ ಹೋದ ಹೋದ ಹೋದ, ಅಯ್ಯೋ ಕರ ಅಯ್ಯೋ ಅವನು ಒಬ್ರಿಗೊಂದು ಪೈಸೆ ಬಿಸ್ತಿರ್ಲಿಲ್ಲ, ಅದಕ್ಕೆ ದೇವರಂತ ಶಿಕ್ಷೆ ಕೊಟ್ಟ ಅವನಿಗೆ. ಏಯ್ ಕೊಡೋ ಕೊಡೋ ಕೊಡೋ, ಕೈ ಕೊಡೋ ಕೈ ಕೊಡೋ, ನಿನ್ನ ಮೇಲೆ ಎಳಕತ್ತೀವಿ, ಕೊಡೋ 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 ಅಂತ ಜನ ಎಲ್ಲ ಅವನು ಹೆಂಗೆ ಹೆಂಗೆ ಹರಿದು ಹೋಗ್ತಾನೆ ಹಂಗೆ ಜನ ದಂಡೆಗುಂಟೊಂದು ಮೂರ್ನಾಲ್ಕು ಜನ ಓಡಿದ್ರು, ಕೊಡೋ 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 ಅಂತ. ಅವ್ನು ಬರೀ ಅವ್ರು ನೋಡ್ತಿದ್ದ, ಯಾರಿಗೂ ಉತ್ತರ ಕೊಡಲ್ಲ. ಕೊಡೋ ಕೈ ಕೊಡೋ ಕೈ ಕೊಡೋ, ಹ್ಞೂ ಕೇಳಲಿಲ್ಲ ಅವನು. ಪಕ್ಕದ ಮಹಾ ಜಿಪುಣ ರೀ, ಜಿಪುಣ ಬಡ್ಡಿ ಮಗ ಅವನು. ಅವನಿಗೆ ಕೊಡು ಕೊಡೋ ಅಂದ್ರೆ ನಾನು ಕೇಳ್ತಾರೆ ಅಂತ ತಿಳ್ಕೊಂಡು ಕೊಡಲ್ಲ, ಹಿಡಿ ಹಿಡಿ ಅನ್ರಿ, ಯಾವಾಗ ನಿಮ್ಮ ಕೈ ಹಿಡಿತಾನೆ ಅಂತ. ಆಗ ಕೊಡು ಕೊಡು ಅನ್ನೋರೆಲ್ಲ ಬಿಟ್ಟು ಹಿಡಿಯೋ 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 ಅಂದ ತಕ್ಷಣ ಅವ್ರು ಕೈ ಹಿಡಿದಂಥವ್ರು ಏನೋ ಕೊಡ್ತಾರೆ ಅಂತ ಮೇಲೆ ಎಳ್ಕೊಂಡ್ರಂತವ್ರು.